ಭಗವಂತ ನನಗೆ ಅವತ್ತು ನಾನು ಕೇಳಿದ್ದೀನಿ, ನನ್ಗೆ ಅವಕಾಶ ಮಾಡಿಕೊಡ್ರಿ, ಅವಕಾಶ ಇದ್ರೆ ಅಂತೇಳಿ. ಅಕಸ್ಮಾತ್ ಅವಕಾಶ ಮಾಡಿಕೊಡಕ್ಕಾಗಲ್ಲ, ಹೈಕಮಾಂಡ್ಗೆ ಅವಕಾಶ ಇಲ್ಲ ಅಂದ್ರೆ ಮಾಡ್ಕೊಳ್ಳಿದ್ರೆ ಕೂಡ ಪರವಾಗಿಲ್ಲ ನನಗೆ. ಇವತ್ತು ಅಕಸ್ಮಾತ್ವಾಗಿ ನಾನು ಅವಕಾಶ ಮಾಡಿಕೊಟ್ರೆ ಹೇಳಿದ್ದೆ, ನಾನು ಮುಂದಿನ ದಿನಗಳಲ್ಲಿ ಪಾರ್ಟಿ ಸಂಘಟನಾ ವಿಚಾರದಲ್ಲಿ, ಒಡೆದಂತ ಮನಸ್ಸುಗಳು ಒಂದು ಮಾಡಂತ ವಿಚಾರದಲ್ಲಿ, ಸಮಾನ ಮನಸ್ಕರಿದ್ದಂತ ಜನರು, ಸಮಾನ ಮನಸ್ಕರಿದ್ದಂತ ನಾಯಕರಾಗಿರ್ಬೋದು, ಶಾಸಕರುಗಳಾಗಿರ್ಬೋದು, ಮಾಜಿ ಶಾಸಕರುಗಳಾಗಿರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ಬೋದು, APMC ಸದಸ್ಯರಾಗಿರ್ಬೋದು, ಬ್ಯಾಂಕ್ ಮೆಂಬರ್ಗಳು, ಡೈರೆಕ್ಟರ್ಗಳು, ಮಾಜಿಗಳು, ಹಾಲಿಗಳು ಎಲ್ಲ ಈ ರಾಜ್ಯದಲ್ಲಿದ್ದಂತ ಧೂಳಿಪಟವನ್ನು ಮಾಡಿ, ಕಾಂಗ್ರೆಸ್ ನಾಯಕರು ಯಾರು ಇಲ್ಲಾರ್ದಂತ ಧೂಳಿಪಟವನ್ನು ನೋಡಿ BJP ಯನ್ನು ಗಟ್ಟಿಯಾಗಿ ಕಟ್ಟುವಂತ ಕೆಲಸ ನಾನು ಮಾಡ್ತೀನಿ.
ಸರ್,
ಒಟ್ಟ ರೇಸ್ನಲ್ಲಿ ಇದ್ದೀರಾ?
ಹೌದು, ನನಗೆ ಅವಕಾಶ ಇದ್ರೆ 100% ರಾಮುಲು ಫಿಟ್ ಅನ್ನೋದಿದ್ರೆ, ಪಾರ್ಟಿ ತೀರ್ಮಾನ ತಗೊಳ್ಳಿ.
ಒಟ್ಟ ರಾಜ್ಯಾಧ್ಯಕ್ಷ ಆಗಕ್ಕೆ ರೇಸ್ ಇದೆ, ರೇಸ್ನಲ್ಲಿ ಇದ್ದೀರಾ?
ಏನು ನನಗೇನು ಪಾರ್ಟಿ High Command ಏನ್ ತೀರ್ಮಾನ ತಗೊಳ್ಳಿ, ಅಕಸ್ಮಾತ್ ಅವಕಾಶ ಇದ್ರೆ ನನಗೊಂದು ಅವಕಾಶ ಮಾಡಿಕೊಳ್ಳಿ, ಅವಕಾಶ ಮಾಡಿಕೊಟ್ರೆ ನಾನು ಸಮರ್ಥ ಇದ್ದೀನಿ ಅಂತ ಮಾತ್ರ ಹೇಳ್ತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ನಿಮ್ಮ ಕ್ಷೇತ್ರ ಯಾವ್ದು ಸರ್?
ಈಗ ಯಾತ್ರೆ ಮಾಡ್ತಾ ಇರೋದು ಅದೇ ಉದ್ದೇಶಕ್ಕೋಸ್ಕರನ?
ಅಲ್ಲ, ಯಾತ್ರೆ ಬೇರೆ. ನನ್ನ ಉದ್ದೇಶ ಎಲ್ಲರಿಗೂ ಸಮಾನ ಮನಸ್ಕರಿದಂತವ್ರನ್ನ ಒಂದು ಹಾದಿಗೆ ತರಬೇಕು, ಒಂದು ಲೈನ್ ತರಬೇಕು. ನಾನು ನೋಡಿ, ನಾನು ಸಂಗಮದಲ್ಲಿ ಕೂಡ ಹೋಗಿ ಪ್ರಯಾಗರಾಜದಲ್ಲಿ ಹೋಗಿ ಸಂಗಮದಲ್ಲಿ ಕೂಡ ನಿಂತು ಒಂದೇ ಶ್ರೀಕೃಷ್ಣ ಭಗವಂತನ ಈ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಮಾನ ಮನಸ್ಕರಿದ್ದಂತ ಜನರನ್ನ ಒಂದು ಆದಪಿಯಲ್ಲಿ ತರಬೇಕು, ಒಂದು ದಾಟಿಯಲ್ಲಿ ನಡೆಸ್ಬೇಕನ್ನಂತ ದೇವ್ರನ್ನ ನಾನು ಬಿಂದು ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೆ.
ಮುಂದಿನ ದಿನಗಳಲ್ಲಿ ರಾಮುಲು ಅವರ ಕ್ಷೇತ್ರ ಯಾವ್ದು ಸರ್? ಮುಂಬರುವ ದಿನಗಳ ಚುನಾವಣೆಗಳಲ್ಲಿ ಶ್ರೀರಾಮುಲು ಅವರ ಕ್ಷೇತ್ರ ಯಾವುದು?
ನೋಡೋಣ, ಶ್ರೀರಾಮುಲು ಕ್ಷೇತ್ರ ಇವತ್ತು ಇಡೀ ಕರ್ನಾಟಕದಲ್ಲಿ ಇವತ್ತು ಜನರಲ್ ಇರ್ಬೋದು, ರಿಸರ್ವೇಶನ್ ಕ್ಷೇತ್ರಗಳು ಇರ್ಬೋದು. ರಾಮುಲು ಬರ್ಬೇಕಂತೇಳಿ ಬಹಳ ಮಂದಿ ಕಾಯ್ತಾ ಇದ್ದಾರೆ. ಶಬರಿ ಯಾವ ರೀತಿಯಲ್ಲಿ ಕಾಯ್ತಾರೆ ಆ ರೀತಿಯಲ್ಲಿ ಕಾಯ್ತ ಮಂದಿ ಬಹಳ ಮಂದಿ ಇದ್ದಾರೆ. ಇವತ್ತು ರಾಮುಲು ಗದಗ ಹೋದ್ರೆ ಬಾ ನಮಗ್ ಬರ್ರಿ ಅಂತಾರೆ, ಚಾಮರಾಜನಗರ ಜಿಲ್ಲೆ ಹೋದ್ರೆ ಬಾ ಅಂತಾರೆ, ಕೊಪ್ಪಳಗೆ ಹೋದ್ರೆ ಬಾ ಅಂತಾರೆ, ಬಳ್ಳಾರಿಗೆ ಬಂದ್ರೆ ಇದು ನಾನು 30 ವರ್ಷದ ಕಾಲ ಭಾರತೀಯ ಜನತಾ ಪಾರ್ಟಿಯನ್ನು ನಾನು ಪ್ರಾಮಾಣಿಕವಾಗಿ ಕಟ್ಟಿದಂತವ.
ಯಾಕೆ ಕೈ ಕೊಟ್ರು?
ನಾನು ಈ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯಲ್ಲಿ ಪ್ರಾಮಾಣಿಕ ಒಬ್ಬ ಕಾರ್ಯಕರ್ತನಾಗಿ ಎಲ್ಲರೂ ಮನಸ್ಸನ್ನು ಗೆದ್ದು ಕಟ್ಟಿದಂತವ ನಾನು.
ಇತ್ತೀಚೆಗೆ ಕೂಡ್ಲಿ ಕ್ಷೇತ್ರದಲ್ಲಿ ಪದೇ ಪದೇ ಶ್ರೀರಾಮುಲು ಕಾಣಿಸ್ಕೊಂತಿದ್ದಾರೆ, ಅದ್ರ ಹಿಂದಿನ ಉದ್ದೇಶ ಏನು?
ಅಲ್ಲ, ನೋಡ್ರಿ, ನನ್ನ ಉದ್ದೇಶ ಇಷ್ಟೇ, ಇವತ್ತು ಪಾರ್ಟಿ ಸಂಘಟನೆ ಮಾಡಬೇಕು. ಇವತ್ತು ಅವಳಿ ಜಿಲ್ಲೆಯಲ್ಲಿ, ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆಯಲ್ಲಿ ಸಂಘಟನೆ ಮಾಡಬೇಕು. ಸಂಘಟನೆ ಮಾಡಬೇಕಾದ್ರೆ ಇವತ್ತು ನನಗೆ ಎಲ್ಲೋ ಒಂದು ಕಡೆ ವ್ಯಾಕ್ಯೂಮ್ ಇರಬೇಕು. ವ್ಯಾಕ್ಯೂಮ್ ಇರುವಂತ ಸಂದರ್ಭದಲ್ಲಿ ಇಲ್ಲಿ ಮುಂಚೆಯಿಂದ ಕೂಡ ಒಂದು ವ್ಯಾಕ್ಯೂಮ್ ಕ್ರಿಯೇಷನ್ ಆಗ್ತದೆ. ವ್ಯಾಕ್ಯೂಮ್ ಕ್ರಿಯೇಷನ್ ಇಲ್ಲಿಂದನೇ ಪ್ರಾರಂಭ ಮಾಡಬೇಕು. ಈ ವ್ಯಾಕ್ಯೂಮ್ ಕ್ರಿಯೇಷನ್ ಇಡೀ ಜಿಲ್ಲೆಯಲ್ಲೇ ಹರಡಬೇಕನ್ನಂತ ಕಾರಣದಿಂದ ಆಲ್ರೆಡಿ ನಾನು ಪ್ರಾರಂಭ ಮಾಡಿದ್ನಿ. ಇವತ್ತು ರಾಮುಲು ನಿಲ್ತಾನಂದೇಳಿ ನಾನು ಕೆಲಸ ಮಾಡ್ತಾ ಇಲ್ಲ, ನೆನ್ಪಿಟ್ಕೋಬೇಡ್ರಿ.
ಅಲ್ಲ ಸರ್, ನಿಲ್ತಾರೆ ಅಂತ ಹೇಳ್ತಾ ಇದಾರಲ್ಲ ಸರ್.
ಪಾರ್ಟಿ ಏನನ್ನ ತೀರ್ಮಾನ ತಗೊಳ್ಳಿ, ಆಗಿನ ಸಂದರ್ಭದಲ್ಲಿ ಏನ್ ತೀರ್ಮಾನ ತಗೊಂತ ತಗೊಳ್ಳಿ. ಅಂದ್ರೆ ಪಾರ್ಟಿ ಸಂಘಟನೆ ಬೇರೆನೆ, ಇನ್ನು 3 ವರ್ಷ ಚುನಾವಣೆಗಳನ್ನೇ ಬೇರೆನೆ. ಇವತ್ತಿನ ಮೊಣಕಾಲ್ಮೂರದಲ್ಲಿ ಹೋದ್ರೆ ನಾನೇನ್ ಬೇಡ ಅಂತಾರ, ಎಲ್ಲಿ ಚಳ್ಳಕೆರೆದಲ್ಲಿ ಹೋದ್ರೆ ನನಗೇನ್ ಬೇಡ ಅಂತಾರೆ, ಯಾವ ಜಿಲ್ಲೆಯಲ್ಲಿ 16 15 ಮೀಸಲಾತಿ ಕ್ಷೇತ್ರದಲ್ಲಿ ಎಲ್ಲಿ ಬೇಕಾದ್ರೆ ಬಾ ಅಂತಾರ.
ರಾಮುಲವ್ರನ್ನ ಬ್ಯಾಡ ಅನ್ನೋಂಥವ್ರು ಯಾರಿದ್ದಾರೆ?
ಅಲ್ಲ ಸರ್, ಅಷ್ಟು 15 ಜಿಲ್ಲೆಗಳು ಬಿಟ್ಟು, 15 ಕ್ಷೇತ್ರಗಳು ಬಿಟ್ಟು ಇಲ್ಲೇ ಕೂಡ್ಲಿಗಿಯಲ್ಲೇ ಜಾಸ್ತಿ ಹೆಚ್ಚು ಹೆಚ್ಚು ಭೇಟಿ ಕೊಡ್ತಿದ್ದೀರಿ.
ಅಲ್ಲಲ್ಲ, ಇವಾಗ ನೆನ್ಪಿಟ್ಕೊಳ್ಳಿ, ನನ್ನ ಇವತ್ತು ನನ್ನ ಯಾವ ಜಿಲ್ಲೆಯವ್ರು ಅಂತಾರ?
ಅಲ್ಲ, ಬಳ್ಳಾರಿ ಜಿಲ್ಲೆಯವರು ಅಂತಾರೆ, ಬಳ್ಳಾರಿ ಜಿಲ್ಲೆಯವರು ಅಂತಾರೆ ಸರ್.
ಅಲ್ಲ, ನನ್ನ ಯಾವ ಜಿಲ್ಲೆಯವ್ರು ಅಂತಾರೆ? ಬಳ್ಳಾರಿ ಜಿಲ್ಲೆಯಲ್ಲಿ ಬಳ್ಳಾರಿಯಲ್ಲಿ ಸಂಘಟನೆ ಮಾಡ್ಬೇಕಲ್ಲ.
ಅಲ್ಲ, ಇದು ವಿಜಯನಗರ ಜಿಲ್ಲೆ ಅಲ್ಲ.
ಅಲ್ಲ, ವಿಜಯನಗರ ಜಿಲ್ಲೆ ಮೊನ್ನೆ ಆಗಿ ನಾನು ಪಾರ್ಲಿಮೆಂಟ್ ಕ್ಷೇತ್ರ ರೀ, 30 ವರ್ಷಗಳಿಂದ.
ಅಲ್ಲ, ಪಾರ್ಲಿಮೆಂಟ್ ಕ್ಷೇತ್ರ ಆದ್ರೂ ಸಹಿತ ಹೆಚ್ಚು ಈ ಕಡೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ಅಂತ.
ಅಲ್ಲ, 30 ವರ್ಷಗಳಿಂದ ರೀ. ಇವತ್ತೆಲ್ಲ ನಾನು ಈ ಬಳ್ಳಾರಿ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ 30 ವರ್ಷದಿಂದ ಕಟ್ಟಿದ್ದೀನಿ.
ಅಲ್ಲ, ಒಟ್ಟು ಇಲ್ಲಿ ನಿಲ್ಬೇಕಂತಕ್ಕಂಥ ಕನಸಿದೆ.
30 ವರ್ಷದಿಂದ ಇವತ್ತು ಈ SC ಮೀಸಲು ಕ್ಷೇತ್ರದಲ್ಲಿ ಕೂಡ ಅಗ್ರಿಬೊಮ್ಮನಲ್ಲಿ ಹೋಗ್ತೀವಿ, ಹಡಗಲಿಗೆ ಹೋಗ್ತೀವಿ, ಬಳ್ಳಾರಿ ನಗರಕ್ಕೆ ಹೋಗ್ತೀವಿ, ಕಂಪ್ಲಿಗೆ ಹೋಗ್ತೀವಿ, ಎಲ್ಲೆಲ್ಲ ಅವಕಾಶ ಇದೆ ಎಲ್ಲ ಕಡೆ ಅಡ್ಡಾಡ್ತೀವಿ. ನಿನ್ನೆ ಮೊನ್ನೆ ಗದಗ ಹೋಗಿದ್ದೆ, ಗದಗಲ್ಲಿ ಕಷ್ಟಪಟ್ಟಿವಿ.